ಎಲ್ಲಿದ್ದೀರಾ ದಕ್ಷಿಣ ಕ್ಷೇತ್ರದ ಶಾಸಕರೇ? ಎಲ್ಲಿದ್ದೀರಾ ಉತ್ತರ ಕ್ಷೇತ್ರದ ಶಾಸಕರೇ? ನಿಮ್ಮಿಬ್ಬರ ಮಧ್ಯದಲ್ಲಿ ಬಡಾವಣೆ ಜನರು ಚರಂಡಿಯಲ್ಲಿ ಓಡಾಡುವಂತಹ ಸನ್ನಿವೇಶ ಬಂದಿದೆ.
ಈ ಕಡೆಯಲ್ಲಿ ಆ ಸ್ಕೂಲ್ ಮಕ್ಕಳು ಒಳ್ಳೆ ಕೈಲೆಲ್ಲ ಇಟ್ಕಿ ಇಟ್ಟಿದ್ದೆವು. ಮತ್ತು ಇವು ಅವರ ಒಳ್ಳೆ ಪವಿತ್ರ ನೀರವ ಅಂತ ತಿಳ್ಕೊಂಡ್ರಿಗಿನ ಆ ಎದುರಿನ ಮನೆಯವರೆಲ್ಲ ಹೇತಿನ ನೀರು ಇಲ್ಲಿಗೆ ಬರ್ತಾವ.
ಜಾತಿ ತಾರತಮ್ಯದಿಂದ ದಲಿತ ಬಡಾವಣೆಯ ಜನರಿಗೆ ದೊರೆಯದ ಮೂಲಭೂತ ಸೌಕರ್ಯ. ಏನಪ್ಪಾ ಇದು ಸುದ್ದಿ ಜಾತಿ ತಾರತಮ್ಯ ಅಂತ ಹೇಳ್ತಿದ್ದೀನಿ ಅಂದ್ರೆ, ಅಲ್ಲಂಪ್ರಭು ನಗರದವರು ನೀವು ಶಿವಾಜಿ ನಗರದವರು ಅಂತ ಬಡ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸದಂತೆ ಜಿಲ್ಲಾಡಳಿತಕ್ಕೆ ಬೊಬ್ಬೆ ಬಡಿದು ಹೇಳಿದ್ರು ನೋಡಿ ನೋಡದ ಹಾಗೆ ಜಿಲ್ಲಾಡಳಿತ ಮೌನವಾಗಿ ಕುಂತಿದೆ ಅಂತ ಬಡಾವಣೆಯ ಜನ ಬೊಬ್ಬೆ ಬಡಿದುಕೊಂಡು ಗೋಳಾಡ್ತಾ ಇದ್ದಾರೆ.
ಬರ್ಲಾಕ ಬರ್ಲಾಗ್ಯದ ಭಾಳ ದಿನ ಆಗ್ಯದ.
ಇದ್ದಿನವ್ರು ಖಾಲಿ ಮಾಡ್ಕೊಂಡು ಹೋಗ್ಯಾರ.
ಪೂರಾ ಕಚ್ರ ಕುಂಡ ಆಗ್ಯದ. ಏನ್ ನಮ್ಮ ಮನೆಯವ್ರು ಭೀ ಬಿದ್ದಾರೆ ಇದ್ರಾಗ. ಹಾ, ನಮ್ಮ ಮನೆಯವ್ರಿಗೆ ಭೀ ನಡ್ಲಕ್ ಹ್ಯಾಂಡಿಕ್ಯಾಪ್ಟರ, ಇದ್ರಾಗೆ ಬಿದ್ದಾರೆ. ಈಗ ಮತ್ತೆ ಏನ್ ಮಾಡ್ಬೇಕು ಹೇಳು? ಎಷ್ಟ್ ಸರ್ತಿ ಹೋಗಿ ಹೇಳ್ಬೇಕು, ಸಾಕು ಸಾಕಾಗ್ಯದ ನಮಗೆ.
ಇಂಥ ನಾಲೆಗೆ ಮನ್ ಮಗಳು ಮದಿ ಮಾಡಿದ್ರು ಇಂಥ ಗಲೀಜಾಗೆ.
ನಡ್ಲಕ್ಕೆ ಬರ್ಲೋಗ್ಯದ. ಹಾ, ಮದಿ ಮಾಡಿ ಫಂಕ್ಷನ್ ಇದ್ರು ಯಾರು ಯಾರು ಬರ್ಲೋಗ್ಯಾವ ಅಂಜಿಲ್. ಹಾ, ನಮ್ಮ ಮನ್ಯಾಗ ಫಂಕ್ಷನ್ ಕೂಡ್ರಪ್ಪ ಇಲ್ಲ, ನಿಮ್ಮ ಮನೆ ಮುಂದಿನ ಗಲೀಜೆಲ್ಲ ಕ ತೆಗ್ಸಕ್ರಿ.
ಈಗ
ಶಾಸಕರುಗಳಿಗೆ ಹೇಳಿದ್ರೂ ಆಗ್ಲಿಲ್ಲ, ನಗರಸಭೆಗೆ ಹೇಳಿದ್ರೂ ಆಗ್ಲಿಲ್ಲ ಅಂತ ಜಿಲ್ಲಾಧಿಕಾರಿಗಳ ಬ ಮೊರೆ ಹೋದ್ರೆ ಜಿಲ್ಲಾಧಿಕಾರಿಗಳು ಫಿಲ್ಮಿಯ ರೀತಿಯಲ್ಲಿ ಆಕ್ಷನ್ ಮಾಡ್ತಾರೆ. ಆದ್ರೆ ಇಲ್ಲಿಯವರೆಗೂ ಏನೂ ಆಗ್ಲಿಲ್ಲ ಅಂತ ಗೋಳೊಡೆದ ಬಡಾವಣೆ ಜನ.
ಕೌನ್ಸಿಲರ್ ಇನ್ನೂ ಯಾರು ಭೀ ಇಲ್ಲಮ್ಮ. ಈಗ ಜಸ್ಟ್ ಒಂದು ತಿಂಗಳ ಕೆಳಗೆ ನಗರಸಭೆಗೆ ಹೋಗಿದ್ದು. ಇನ್ನ ಕೆಲಸ ನಡ್ದದ, ಬರ್ತೇವು ತರ್ತೇವು ಬರ್ತೇವು. ಮೊನ್ನೊಬ್ರು ಜೆ ಡಬಲ್ ಇ ಬಂದು ಪೂರಾ ಸುಮ್ಮನೆ ಗಲ್ಲಿ ತುಂಬ ಓಡಾಡಿಸಿ ಹೋಗ್ಯಾರ. ಈಗ ಅವ್ರಿಗೆ ಗೊತ್ತಿಲ್ಲ ಜೆ ಡಬಲ್ ಇ ಅಂತ ಹೇಳ್ಯಾರ. ಎರಡು ದಿನದಾಗ ತಂದು ಹಾಕ್ತೆ, ಒಂದು ಎಂಟು ದಿನದಾಗ ಮಣ್ಣು ತಂದು ಹಾಕಿಸ್ತೇವೆ, ರೋಡ್ ಮಾಡೋದು ಆಗಲ್ದು ಅಂದ್ರು. ಆಯ್ತು ಹಾಕ್ರಿ ಅಂದು. ನಮಗೆ ರೋಡ್ ಭೀ ಬ್ಯಾಡ ಸರ್, ಜಸ್ಟ್ ನಮ್ಗೆ ಅದ್ರ ಮ್ಯಾಲಿಂದ ಓಡಾಡಕ್ಕೆ ಬರಂಗೆ ಮಾಡಿದ್ರು ಭೀ ಸಾಕು ಅಂತ ಹೇಳಿದ್ದು. ಇನ್ನೂ ಯಾರೂ ಬಂದಿಲ್ಲ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಂತೂ ಅನಿಲ್ ಕಪೂರ್ ಹೆಂಗೆ ನಾಯಕ್ ಪಿಕ್ಚರ್ದಾಗ ಹೇಳ್ತಾನೆ ನೋಡ್ರಿ, ಇನ್ಕ ಕ್ಯಾ ಹೈ ದೇಖ್ಲೆ ಅಂತ ಆಗಿಂದಾಗ ದಂಧೆ ಮಾಡಿ ನಾಲ್ಕು ಸಲ ಹೇಳಿದ್ರಿ ಈಗ ನಮ್ಮ ಜಿಲ್ಲಾಧಿಕಾರಿಗಳು, ಇದು ಇವ್ರು ಇವ್ರ ಸಮಸ್ಯೆ ಏನದ ಮಾಡ್ಕೊಡ್ರಿ ಅಂತೇಳಿ.
ಯಾರಿಗೆ ಹೇಳಿದ್ರು? ಯಾರಿಗೆ ಹೇಳಿದ್ರು?
ಅವ್ರ ಕೆಲಸದವ್ರಿಗೆಲ್ಲ ಸಿ ಅವ್ರ ಜೆ ಡಬಲ್ ಇ ಅವ್ರದೆಲ್ಲ ಇಂಜಿನಿಯರ್ಗಳು ಅದು ಇರ್ತಾರಲ್ಲ, ಈ ಕೆಲ್ಸಕ್ಕೆ ಸಂಬಂಧಪಟ್ಟವ್ರು, ಈ ಏರಿಯಾಕ್ಕೆ ಸಂಬಂಧಪಟ್ಟವ್ರು ಇರ್ತಾರಲ್ಲ, ಅವ್ರಿಗೆ ಹೇಳ್ತಾರೆ ಅವ್ರದ್ದು ಏನದ ನೋಡ್ರಿ ಅಂತ. ಅವ್ರು ನನ್ನ ಹಿಂದೆ ಬರ್ತಾರ, ಇಲ್ಲೊಂದು ಫೋಟೋ ಇಳಿಸ್ಕೊತಾರ, ಅವ್ರ ಮೇಡಮಿಗೆ ಹಾಕ್ತಾರ, ಹೋಯ್ತಾರ. ಇವ್ರ ಮನ್ಸಿಗೆ ಅದು ಕೆಲಸ ಮಾಡಿಸಿ ನಂಗೆ ಆಗೋತ್ತು ಭೀ ಹೇಳಿದೆ ನಾ, ಮೇಡಮ್ ಖಾಲಿ ನೀವು ಕ್ಯಾಮ್ರಾ ಮುಂದೆ ಮಾತಾಡಿ ಹೋಯ್ತೀರಿ, ನೀವು ಯಾವುದೇ ಕೆಲಸ ಮಾಡಲ್ಲ ಅಂದ್ರೆ ನಾನು ಹಿಂದೆ ಕಳ್ಸ್ಯಾರ. ಖರೆ ಇಲ್ಲಿವರೆಗೆ ಏನೂ ಇಲ್ಲ. ಮತ್ತು ಇದು ಮಾಡಿಕೊಡ್ರಿ ಅಂತ ಹೇಳಿ ಭಾಳಷ್ಟು ಜನ ನಮ್ಮ ನಾಯಕ ನಾಯಕರು, ನಮ್ಮ ಅಣ್ಣವ್ರ, ನಮ್ಮದು ಶಶಿ ಹೊಸಳ್ಳಿ ಅವರು ಪ್ರೆಷರ್ ಹಾಕ್ಯಾರ, ನಮ್ಮದು ರಾಜಾರಾಮ್ ಚಿಟ್ಟವಾಡಿ ಅಣ್ಣವ್ರು ಕೂಡ ಭಾಳಷ್ಟು ಸಲ ಇವ್ರ ಮೇಲೆ ಪ್ರೆಷರ್ ಹಾಕ್ಯಾರ. ಆದ್ರೂ ಕೂಡ ಇನ್ನೂ ಕೆಲಸ ಆಗ್ತಿಲ್ಲ. ಅಂಥ ನಾಯಕರು ಹೇಳಿದ್ರೆ ಆಗ್ತಿಲ್ಲ ಅಂದ್ರೆ ನಮ್ಮಂಥ ಸಾಧಾರಣ ಮಂದಿ ಹೇಳಿದ್ರೆ ಎಲ್ಲೈತದ? ಇದು ಕೊನೆ ಸಲ ನೋಡ್ತೇವೆ, ಮುಂದಿನ ಸಲ ಬಂದಾಗ ನಿಮಗೆ ನಾ ಪಾಠ ಕಲಿಸ್ತೇವೆ. ಅದಕ್ಕೆ ಒಬ್ಬ
ರಸ್ತೆಗಳಿಗೆ ಮೇಲ್ಗಡೆಯಿಂದ ನೀರು ಅವರ ಮನೆಯ ಗಲೀಜು ನೀರೆಲ್ಲ ಬಂದು ಇಲ್ಲಿ ನಿಂತ್ಕೊಳ್ಳುತ್ತೆ. ನಮ್ಮ ಮಕ್ಕಳು ಅದರಿಂದಲೇ ಓಡಾಡಬೇಕು ಅಂತ ಬಡಾವಣೆಯ ಜನರು ಬಡ್ಕೊಂಡು ಹೇಳ್ತಾ ಇದ್ದಾರೆ. ತಾವು ನೋಡ್ತಾ ಇರುವಂತಹ ದೃಶ್ಯಾವಳಿಯಲ್ಲಿ ಕಲಾವಿದರಾದಂತಹ ಚಿರಪರಿಚಿತರೇ ರಘುಪ್ರಿಯ ಅವರು ಆ ಚರಂಡಿಯಲ್ಲಿ ಓಡಾಡಿ ಸ್ವಯಂ ಆಗಿ ಅವರೇ ಖುದ್ದಾಗಿ ತೋರಿಸ್ತಾ ಇದ್ದಾರೆ. ತಾವು ನೋಡ್ತಾ ಇದ್ದೀರಿ ಈ ದೃಶ್ಯಾವಳಿಗಳಲ್ಲಿ. ಜಿಲ್ಲಾಡಳಿತ ಕೂಡಲೇ ಇದಕ್ಕೆ ಎಚ್ಚೆತ್ತುಕೊಂಡು ಒಂದಿಷ್ಟು ದಿನಗಳಲ್ಲಿ ಏನಾದರೂ ಈ ಚ ನೀರು ನಿಂತಿರುವ ರಸ್ತೆ, ನೀರು ಚರಂಡಿ ನೀರನ್ನ ನಿಂತಿರುವ ಈ ರಸ್ತೆಗೆ ಸೂಕ್ತವಾದ ರಸ್ತೆಯನ್ನ ಮಾಡಿಕೊಡಬೇಕು, ಇಲ್ಲವಾದಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀನಿ ಅನ್ನುವ ಮಾತುಗಳನ್ನ ಕಲಾವಿದ ರಘುಪ್ರಿಯ ತಿಳಿಸಿದ್ದಾರೆ. ಖುದ್ದಾಗಿ ಅವರೇ ಸಹ ಹೋಗಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರಿಗೆ ತಿಳಿಸಿದ್ರು. ಅವರು ಕ್ಯಾರೆ ಅನ್ನದೆ ಸುಮ್ಮನೆ ಕುಂತಿದ್ದಾರೆ. ಯಾಕೆ ದಲಿತರ ಮೇಲೆ ಈ ರೀತಿ ದೌರ್ಜನ್ಯವನ್ನ ಮಾಡ್ತಾ ಇದ್ದೀರಿ, ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ? ಏನಾದರೂ ನೀವು ನಮ್ಮ ಹೆಣದ ಮೇಲೆ ಮಣ್ಣಾಕಿ ರಸ್ತೆ ಮಾಡುವುದಿದ್ರೂ ಸರಿ, ನೀವು ರಸ್ತೆಯನ್ನ ಮಾಡಿ ನಮ್ಮ ಹೆಣದ ಮೇಲೆ ಮಾಡಿ ಬಿಟ್ಟು ನಮ್ಮ ಮಕ್ಕಳಿಗೆ ಸತ್ತ ಮೇಲೆ ಮಾಡುವುದು, ಅವರಿಗೆ ಯಾವುದೇ ಒಂದು ಅಪಘಾತ ಆದ ಮೇಲೆ ಮಾಡುವುದು ಸರಿಯಲ್ಲ ಎನ್ನುವ ಮಾತುಗಳ ಹೇಳಿರೋದು ರಘುಪ್ರಿಯ ಅವರು. ಏನೆಲ್ಲ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ. ಹಾಗೆ ಜಿಲ್ಲಾಡಳಿತವು ತುರ್ತಾಗಿ ಈ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕು ಎನ್ನುವ ಮನವಿ ಸಹ ನಮ್ದಾಗಿದೆ.
ಇನ್ನೂ ಯಾರೂ ಬಂದಿಲ್ಲ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಂತೂ ಅನಿಲ್ ಕಪೂರ್ ಹೆಂಗೆ ನಾಯಕ್ ಪಿಕ್ಚರ್ದಾಗ ಹೇಳ್ತಾನೆ ನೋಡ್ರಿ, ಇನ್ಕ ಕ್ಯಾ ಹೈ ದೇಖ್ಲೆ ಅಂತ ಆಗಿಂದಾಗ ದಂಧೆ ಮಾಡಿ ನಾಲ್ಕು ಸಲ ಹೇಳಿದ್ರಿ ಈಗ ನಮ್ಮ ಜಿಲ್ಲಾಧಿಕಾರಿಗಳು, ಇದು ಇವ್ರು ಇವ್ರ ಸಮಸ್ಯೆ ಏನದ ಮಾಡ್ಕೊಡ್ರಿ ಅಂತೇಳಿ.
ಹ್ಮ್ ಹ್ಮ್ ಯಾರಿಗೆ ಹೇಳಿದ್ರು? ಯಾರಿಗೆ ಹೇಳಿದ್ರು?
ಅವ್ರ ಕೆಲಸದವ್ರಿಗೆಲ್ಲ ಸಿ ಅವ್ರ ಜೆ ಡಬಲ್ ಇ ಅವ್ರದ್ದೆಲ್ಲ ಇಂಜಿನಿಯರ್ಗಳದು ಇರ್ತಾರಲ್ಲ, ಈ ಕೆಲ್ಸಕ್ಕೆ ಸಂಬಂಧಪಟ್ಟವ್ರು ಈ ಏರಿಯಾಕ್ಕೆ ಸಂಬಂಧಪಟ್ಟವ್ರು ಇರ್ತಾರಲ್ಲ, ಅವ್ರಿಗೆ ಹೇಳ್ತಾರೆ ಉನ್ ಅವ್ರದ್ದು ಏನದ ನೋಡ್ರಿ ಅಂತ. ಅವ್ರು ನನ್ನ ಹಿಂದೆ ಬರ್ತಾರ, ಇಲ್ಲೊಂದು ಫೋಟೋ ಇಳಿಸ್ಕೊತಾರ, ಅವ್ರ ಮೇಡಮ್ಗೆ ಹಾಕ್ತಾರ, ಹೋಯ್ತಾರೆ. ಇವ್ರ ಮನ್ಸಿಗೆ ಅದು ಕೆಲಸ ಮಾಡಿಸಿ ನನಗೆ ಆಗೊತ್ತು ಭೀ ಹೇಳಿದೆ ನಾ, ಮೇಡಮ್ ಖಾಲಿ ನೀವು ಕ್ಯಾಮ್ರಾ ಮುಂದೆ ಮಾತಾಡಿ ಹೋಯ್ತೀರಿ, ನೀವು ಯಾವುದೇ ಕೆಲಸ ಮಾಡಲ್ಲ ಅಂದ್ರೆ ನಾನು ಹಿಂದೆ ಕಳಿಸ್ತಾರೆ. ಖರೆ ಇಲ್ಲಿವರೆಗೆ ಏನಿಲ್ಲ. ಮತ್ತು ಇದು ಮಾಡಿಕೊಡ್ರಿ ಅಂತ ಹೇಳಿ ಭಾಳ ಓಣಿದಾಗ ಸುಮಾರು ಇದು ಲೇಔಟ್ ರೆಡಿಯಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಲೇಔಟ್ ಅದ. ಇಲ್ಲಿ ಈಗ ದಿನಕ್ಕೆ ಎರಡು ಹಂದಿ ಸಾಯ್ತಾವ, ಮತ್ತು ಸ್ಕೂಲ್ ಮಕ್ಕಳು ಇಡ್ತಾರೆ ಇದ್ರೊಳಗೆ ಈ ಕಡೆ ಡೈಲಿ. ಆ ಸ್ಕೂಲ್ ಮಕ್ಕಳು ಇಡಕ್ಕೆ ಇಲ್ಲೆಲ್ಲ ಇಟ್ಕಿ ಇಟ್ಟಿದ್ದೆವು. ಮತ್ತು ಇವು ಅವರ ಒಳ್ಳೆ ಪವಿತ್ರ ನೀರವ ಅಂತ ತಿಳ್ಕೊಂಡ್ರಿಗಿನ ಆ ಎದುರಿನ ಮನೆಯೆಲ್ಲ ಹೇತಿನ ನೀರು ಇಲ್ಲಿಗೆ ಬರ್ತಾವ.
ನೀರೇ.
ಅವ್ರದ್ದೆಲ್ಲ ಗಲೀಜು ನೀರು ನಮ್ಮ ಮನೆ ಮುಂದೆ ಬಂದು ನಿಂದಿರ್ಲತ್ತಾವ. ಇಲ್ಲಿ ಯಾಕೆ ನಿಂದಿರ್ಲತ್ತಾವ ಅಂತ ಅಂದ್ರೆ ಕಾರಣ ಏನದ ರೀ ಅಂದ್ರೆ, ಇಲ್ಲಿ ಕೆಲವೊಂದು ದಲಿತರ ಮನೆಗಳವ. ಇಲ್ಲೆಲ್ಲ ಒಂದು ನಾಲ್ಕೈದು ಜನ ದಲಿತರು ಇದ್ದೇವೆ ನಾವು. ಅದಕ್ಕೆ ನಮ್ಮ ಜನ ಹಿಂಗೆ ಕೆಸರಾಗೆ ಇರಲಿ ಅಂತ ಹೇಳಿಗಿನ ಮಾಡತ್ತಾರೆ ಅನ್ನೋ ಗೊತ್ತಿಲ್ಲ. ಆಲ್ರೆಡಿ ನಾನು ಜನಸ್ಪಂದನ ಕಾರ್ಯಕ್ರಮದಾಗ ಇದ್ರ ಬಗ್ಗೆ ನಾ ಮಾಹಿತಿ ಕೊಟ್ಟಿದ್ದೆ, ಒಂದು ಸಲನೂ ಬಂದಿಲ್ಲ. ನಮ್ಮ ಶೈಲೇಂದ್ರ ಬೆಲ್ದಾಳೆ ಸಾಹೇಬರು ಇದ್ದರು, ಆ ಟೈಮ್ನಾಗೂ ಹೋಗಿ ನಾನು ತೋರಿಸಿದೆ, ಆಗೋಲ್ಲ. ಈಗ ಏನೋ ನಗರಸಭೆ ಮಹಾನಗರ ಪಾಲಿಕೆ ಮಾಡ್ತಾರಂತ ಇದಕ್ಕೆ. ಇವ್ರು ನೋಡ್ರಿ ಮುಖ ನೋಡ್ರಿ, ಇವ್ರು ಮಹಾನಗರ ಪಾಲಿಕೆ ಮಾಡೋದು. ಇಲ್ಲಿ ನೋಡ್ರಿ ಇದ್ರ ಹಾಲತ್ತು. ಇದ್ರೊಳಗೆ ಸಣ್ಣ ಮಕ್ಕಳು ಏನು ಮಾಡ್ಬೇಕು ಹೇಳ್ರಿ? ನಾನೇ ಇಲ್ಲಿ ಮುಳುಗೋಬೇಕು.
ಇದು ಬ್ಯಾಸ್ಗೆ ಅದ ರೀ, ಇದು ಪೂರಾ ನೀರು ಇಲ್ಲಿ ಸದ್ಯಕ್ಕೆ ಯಾರ ಮನೆಗೆ ಭೀ ಮಳೆಗಾಲ ಬಂತು ಅಂದ್ರೆ ನನ್ನ ಟಂಕಿನ ತನ ನೀರು ಬರ್ತಾವ. ಈಗ ಇದೇನು ಎಲ್ಲರೇನು ಆಟ ಮಾಡತ್ತಿಲ್ಲಿಕ್ಕೆ ನಾವು ಈಗ ಈಗ ಇದ್ರೊಳಗಿನ ಸಣ್ಣ ಮಕ್ಕಳು ನಡ್ಕೊಂಡು ಹೋಗ್ತಾರೆ ದಿನ. ಆ ಮನೆಯವ್ರು ಹೋಗ್ಬಿಡಲ್ರಿ, ನಮ್ಮ ಕಟ್ಟಿ ಮೇಲಿಂದ ಯಾಕೆ ಬರ್ತೀರಿ ಅಂತ ಹೇಳಿ. ಈಗ ಇವರೆಲ್ಲ ನೀರು ಎಲ್ಲಿಂದ ಬಿಡ್ತಾರ, ಆ ಅಲ್ಲಿಂದ ಪೂರಾ ಬಿಲ್ಡಿಂಗು ಈಗ ಇವ್ರ ನೀರು ಈಗ ನಮ್ಮ ಮನೆಗೆ ಬರ್ತಾವ್ರಿ. ಈ ಈ ನೀರಾಗಿಂದ ನಾವು ಡೈಲಿ ಓಡಾಡ್ಬೇಕು. ಮತ್ತು ಇದಕ್ಕೆ ಬಿಟ್ಟು ಬೇರೆ ಹಾದಿ ಇಲ್ಲ ನಮಗೆ. ಹಾಂ, ಬೇರೆ ಯಾವ್ದಾರ ಒಂದು ಹಾದಿ ಇರ್ತಿತ್ತು ಅಂದ್ರೆ ನಾವು ಹೋಗಿ ಆ ನೀರಾಗಿಂದ ಓಡಾಡ್ತಿದ್ವಪ್ಪ, ಏನೋ ಒಂದು ನೀರು ಇದ್ರು ಭೀ. ಇಂಥ ಹೊಲಸು ನೀರಾಗ ಈ ಏರಿಯಾದಾಗ ಎಲ್ಲಿ ಭೀ ಹೋಗ್ರಿ ನೀವು, ಈಟ್ ಗಲೀಜು ನೀರು ನಿಮಗೆ ಎಲ್ಲಿ ಭೀ ಸಿಗಲ್ಲ.
ಹ್ಮ್
ಇಲ್ಲಿ ಯಾಕೆ ಹಂಗೆ ಮಾಡತ್ತಾರ ಅಂದ್ರೆ ನಿಮ್ಗೆ ಹೇಳ್ದಲ್ಲ ನಾ, ಇಲ್ಲಿ ಜಾತಿವಾದ ಅದ ರೀ. ಫಸ್ಟು ಏನದಪ್ಪ ಅಂತಂದ್ರೆ ಇಲ್ಲಿ ಶಿವಾಜಿನಗರ ಮತ್ತು ಅಲ್ಲಂಪ್ರಭು ನಗರ ಎಂಬುದೊಂದು ತಾರತಮ್ಯ ಅದ.
ಹ್ಮ್
ಕೆಲವು ಜನ ಶಿವಾಜಿನಗರದವ್ರು ಇದ್ದಿರಂತ, ಕೆಲವು ಜನ ಅಲ್ಲಂಪ್ರಭು ನಗರದವ್ರು ಅಂತಾರೆ. ಮತ್ತು ಇಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು ಹರ, ಏನಪ್ಪ ಅಂದ್ರೆ ಬಿ ಜೆ ಪಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಹರ. ಬಿ ಜೆ ಪಿಗೆ ಯಾರು ಸಪೋರ್ಟ್ ಮಾಡ್ಯಾರ ಅವ್ರ ಮನೆ ಮುಂದೆ ಡಬಲ್ ರೋಡ್ ಅದ ರೀ. ಈಟ್ ಧಮನ್ ರೋಡ್ ಅದ, ಮಾಡಿನ ರೋಡೇ ಎರಡೆರಡು ಸಲ ಮಾಡ್ಕೊಂಡಾರ.
ಹ್ಮ್
ಅದು ಯಾರ್ದೋ ಮಲ್ಕಾಪುರ ಅವ್ರ ಬಜೆಟ್ದಾಗ ಇದ್ದಿಂದು ನಮ್ಮಲ್ಲಿಗೆ ಬಂದಿನ ರೋಡು ಅವ್ರ ರೋಡಿಗೆ ಹಾಕೊಂಡಾರ. ಏನು ಅವ್ರದ್ದಿತ್ತು ಗೊತ್ತಿಲ್ಲ, ಖರೆ ಆಲ್ರೆಡಿ ಅವ್ರ ಮನೆ ಮುಂದೆ ರೋಡ್ ಇತ್ತು ಅಂದ್ರೂ ನಮ್ಮ ಕಡೆ ರೋಡ್ ಮಾಡಿಲ್ಲ. ಯಾಕಂದ್ರೆ ನಾವು ದಲಿತ ಜನ, ಹಿಂದುಳಿದ ಜನ, ನಾವು ಹಿಂಗೆ ಇರಬೇಕು ಅಂಥೇಳಿ ಇವ್ರದೆಲ್ಲ ಉದ್ದೇಶವ. ಇದು ಏನು ಭೀ ಮಾಡ್ತಾ ಇದ್ದಾರ, ಯಾಕೆ ರೋಡ್ ಮಾಡ್ತಾ ಇಲ್ಲ ಅಂದ್ರೆ ಅವ್ರ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲೊಂದು ಹತ್ತೆ ಮನೆ
ಇಲ್ಲಿ ಶಾಸಕರು ಯಾರು ರೀ?
ಇಲ್ಲಿ ಮೊದಲು ಶೈಲೇಂದರ್ ಬೆಲ್ದಾಳೆ ಅವ್ರು ಬರ್ತಾಯಿದ್ರು.
ಈ
ಅವ್ರಿಗೂ ನಾವು ಒಂದೆರಡು ಸಲ ಹೋಗಿ ಹೇಳಿದೆ, ಅವರು ನಮಗೊಂದು ಬರ್ದು ಕೊಡ್ರಿ, ನಿಮ್ಮ ಬಜೆಟ್ದಾಗ ಬಂದಾಗ ಹಾಕ್ಕೊಡ್ತೇವೆ ಅಂತಕ್ಕಂಥ ಮಾತು ಹೇಳಿರು. ಆದ್ರೆ ಜನಸ್ಪಂದನ ಕಾರ್ಯಕ್ರಮಗಳಿಗೆ ಹೋಗಿ ನಾವು ಆಲ್ರೆಡಿ ಇದ್ರ ಬಗ್ಗೆ ಮನವಿ ಸಲ್ಲಿಸಿದ್ದೇವೆ, ಶಾಸಕರಿಗೆ ಸಲ್ಲಿಸಿದ್ದೇವೆ, ಜಿಲ್ಲಾಧಿಕಾರಿಗಳು ಮನೆ ಬಂದು ನೋಡಿ ಹೋಗ್ಯಾರ. ಇದಕ್ಕೆ ಯಾರೋ ಜೆ ಡಬಲ್ ಇ ಅಂತ. ಇಲ್ಲಿ ಏನು ಎಷ್ಟು ಸಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂದ್ರೆ, ನಾವು ಕಂಪ್ಲೇಂಟ್ ಕೊಟ್ಟಿನಾಗ ಒಂದು ಸಲ ಒಂದೊಂದು ಬುಟ್ಟಿ ತಂದು ಹಾಕ್ತಿರೋ ಅಂದ್ರೆ ಇಲ್ಲೊಂದು ದೊಡ್ಡ ರೋಡೇ ರೆಡಿ ಐತಿತ್ತು. ಆವಾಗಿನ ಹಿಡಿದು ನಮ್ಮ ಹಿರಿಯರೆಲ್ಲ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸತ್ತೋಗ್ಯಾರ. ಈಗ ನಾವು ಭೀ ಸತ್ತ ಮೇಲೆ ಹಾಕ್ತಾರೆ ಮತ್ತು ಅವ್ರು ಸತ್ತ ಮೇಲೆ ಬರ್ತಾರೋ ಅದು ಗೊತ್ತಿಲ್ಲ. ನಮ್ಮ ಮಕ್ಕಳದು ಸತ್ತ ಮೇಲೆ ಎಷ್ಟೋ ಜನ ಹೆಣ್ಮಕ್ಳು ಬೀಳ್ತಾರೆ ಇಲ್ಲಿ. ಈಗ ಆಲ್ರೆಡಿ ನಮ್ಮ ಅತ್ತೆಯರು ಬಿದ್ದಿಂದ ನಿಮಗೆ ನಾವು ಉದಾಹರಣೆ ನಮ್ಮ ಮನ್ಯಾಗ ರಿಪೋರ್ಟ್ಗಳು ತೋರಿಸ್ತೇನೆ ನೋಡ್ರಿ, ಅವ್ರು ಎಲ್ಲಿ ಬಿದ್ದಾರ ಅಂತ ನೀವೇ ಕೇಳ್ರಿ ನಮ್ಮ ಮನೆಗೆ ಹೋಗಿ. ಇವೆಲ್ಲ ಮತ್ತೇನು ಮಾಡ್ತಾರೆ, ಇವ್ರು ದೊಡ್ಡ ಮಹಾನಗರ ಪಾಲಿಕೆ ಮತ್ತೇನೋ ಯಾವುದೋ ಮಾದರಿದಾಗ ಬೀದರ್ ರೆಡಿ ಮಾಡ್ತೀವಿ ಅಂತ ಹೇಳತ್ತೀರಿ. ಮೊನ್ನೆ ಏನು ರೆಡಿ ಮಾಡ್ತೀರಿ? ಒಂದು ಮನೆ ಮುಂದೆ ರೋಡ್ ಮಾಡೋಕ್ಕಾಗಲ್ಲ ಅಂತದ್ ನೀವು ಮಹಾನಗರ ಪಾಲಿಕೆ ಏನು ಮಾಡ್ತೀರಿ? ಮಹಾನಗರ ಪಾಲಿಕೆ ಅಂದ್ರೆ ಏನು ಅಂತ ಗೊತ್ತದ ನಿಮ್ಗೆ? ಪ್ರತಿ ಅರ್ಧ ಕಿಲೋಮೀಟ್ರಕ್ಕೆ ಒಂದು ಮಹಿಳಾ ಶೌಚಾಲಯ ಇರಬೇಕು, ಪ್ರತಿ ಅರ್ಧ ಕಿಲೋಮೀಟ್ರಕ್ಕೆ ಒಂದೊಂದು ಕೂಡ್ಲಕ್ಕೆ ಜಾಗ ಇರಬೇಕು. ಏನು ಮಾಡ್ತೀರಿ ಇಂಥವು ನೀವು ಮಾಡೋ ಕೆಲಸನೇ ಪೂರ ಮಾಡಿಲ್ಲ, ಮತ್ತು ಮಹಾನಗರ ಪಾಲಿಕೆ ಮಾಡಕ್ಕೆ ನಿಂತೀರಿ. ಮೊನ್ನೆ ಸಿ ಎಮ್ ಸಿದಾಗ ಹೋದ್ರೆ ನನಗೆ ಮೀಟಿಂಗ್ದಾಗ ಇದ್ದಿದ್ದೇವೆ, ನೀವು ಒಳಗೆ ಬರಬೇಡ ಅಂತ ಹೇಳ್ತಾರೆ ಅವ್ರು ಕೆಲವು ಜನ. ಮತ್ತು ದೊಡ್ಡ ಮೀಟಿಂಗ್ ಇದ್ದಿಲ್ಲ, ಐದಾರು ಜನನೇ ಕೌನ್ಸಿಲರು, ಅಧ್ಯಕ್ಷರು ಮತ್ತು ಅಲ್ಲಿಂದು ಆಯುಕ್ತರು ಕುಂತು ಮಾತಾಡ್ತಾಯಿದ್ರು. ಸರ್, ನನ್ನ ಮನೆಗೆ ಸಮಸ್ಯೆ ಅದ, ನಂಗೆ ಭಾಳ ಕಷ್ಟದಾಗಿದ್ದೀನಿ ಅಂತ ಹೇಳಿದಾಗ ಮೀಟಿಂಗ್ದಾಗ ಬರಬೇಡ, ನೀವು ಹೊರಗೆ ಹೋಗು ಅಂತ ಹೇಳಿ ನನಗೆ ಏಕವಚನದಾಗ ಮಾತಾಡ್ತಾರೆ ಅಲ್ಲಿ. ಅದಕ್ಕೆ ನಾವು ನೀವು ಮೀಟಿಂಗ್ ಯಾಕೆ ಮಾಡತ್ತೀರಿ ಅಂತ ಕೇಳಿದ್ರೆ, ನಾವು ನಮ್ಮ ಕೆಲ್ಸಕ್ಕೆ ಮಾಡ್ಕೊಳತ್ತಿದ್ದೇವೆ, ನಿಮ್ದು ಏನಾರ ಆಮೇಲೆ ಹೇಳ್ರಿ, ಹದಿನೆಂಟು ತಾರೀಕು ನಮ್ದೊಂದು ಮೀಟಿಂಗ್ ಅದ, ಅದ್ರೊಳಗೆ ನಿಮ್ಮ ಸಮಸ್ಯೆ ತರ್ರಿ ಅಂತಾರೆ. ಎಷ್ಟು ಹದಿನೆಂಟು ತಾರೀಕು ಹೋಗಿ ಈ ಮೀಟಿಂಗ್ಗಳು ಮಾಡಬೇಕು, ಎಷ್ಟು ಹದಿನೆಂಟು ತಾರೀಕು ಹೋಗಿ ಇವರಿಗೆಲ್ಲ ಸಮಸ್ಯೆಗಳು ತಿಳಿಸ್ಬೇಕು.
ಏನು ದಿನ ಕೈ ಹಿಡ್ಕೊಂಡು ತಂದು ಇವ್ರಿಗೆ ತೋರ್ಸ್ಲಕ್ಕರ ಆಗಲ್ಲ. ಮತ್ತು ನಮ್ಮದು ಎಲ್ಲಕ್ಕಿಂತ ದೊಡ್ಡ ತಪ್ಪೇನು ಆ್ಯಕ್ಚುಲಿ ಏನದ ಹೇಳ್ತೆ ಕೇಳ್ರಿ ನಿಮ್ಗೆ, ಎಮ್ ಎಲ್ ಎ ಅವರೇ ಮಾಡಬೇಕು, ಎಮ್ ಪಿ ಅವರೇ ಮಾಡಬೇಕು, ಸಿದ್ದರಾಮಯ್ಯನವರೇ ಮಾಡಬೇಕು ಅಂತೇಳಿ ಇಲ್ಲ. ದಯವಿಟ್ಟು ಸರ್, ನೀವು ಯಾರ್ಯಾರು ನಮ್ಮದು ನಾಯಕರಿದ್ದೀರಿ, ನಾವೆಲ್ಲ ನಿಮಗೆ ಚುನಾಯಿತರಾಗಿ ತಂದಿದ್ದೆವು. ಈ ಕಳ್ಳರ ಕೈದಾಗ ಏನು ಕೊಡ್ತಾ ಇದ್ರಲ್ಲ ಇಂಥ ರೋಡ್ಗಳು, ಯಾವ ಗುಂಡಗಳಿಗೆ ಮರ್ಡರ್ ಮಾಡಿನವ್ರಿಗೆ ಅಂಥವ್ರಿಗೆ ಇಂಥವ್ರಿಗೆ ಇಂಥ ರೋಡ್ಗಳು ಕೊಡ್ಲತ್ತಿರಲ್ಲ. ಅವ್ರ ಮನೆಗೆ ಅವ್ರ ಹೆಂಡತಿ ಕೊಳ್ಳ ಬಂಗಾರ ಹಾಕ್ಲಕ್ಕೆ ಮಾಡ್ತಾರೆ ಸರ್ ಅವ್ರ ರೋಡು. ನಮ್ಮಂಥವ್ರಿಗೆ ಒಳ್ಳೇದು ಮಾಡಕ್ಕೆ ಮಾಡಲ್ಲ. ಫಸ್ಟ್ ಇವ್ರು ಯಾರ್ಯಾರ ಅವರು ಎಜುಕೇಟೆಡ್ ಇರ್ಬೇಕು ಫಸ್ಟ್. ಇವು ಅನ್ಪಡ್ಗಳಿಗೆಲ್ಲ ನೀವು ಗುತ್ತೇದಾರ ಮಾಡಿದ್ರಿ ಅಂದ್ರೆ ನಮ್ಮ ದೇಶ ಯಾವತ್ತೂ ಉದ್ಧಾರ ಆಗಲ್ಲ. ನನ್ನ ಮನೆ ಅಂತೂ ಹಾಳು ಆಗ್ಯದೇ ಆಗ್ಯದ, ಮತ್ತು ಇಂಥವ್ರಲಿಂದ ಪೂರಾ ದೇಶನೇ ಹಾಳಾಯ್ತದ. ಮೊನ್ನೆ ಘಟನೆ ನಡೆದದ ಒಂದು ನೀವು ನೋಡಿರ್ಬೇಕು, ಕಮ್ಟಾಣದಾಗ ಒಂದು ಪುಟ್ಟ ಮಗು ಒಂದು ಅಲೆಗೆ ಬಿದ್ದು ಸತ್ತದ ಇಂಥದೇ ಒಂದು ನೀರಾಗ. ಇಲ್ಲಿ ಭೀ ಒಂದು ನಾಲ್ಕೈದು ಮಕ್ಕಳು ಸತ್ತಿನ ಮೇಲೆ ಬರ್ತೀರೇನ್ರಿ ಶಾಸಕರೇ, ಮತ್ತು ನಮ್ಮ ಜಿಲ್ಲಾಡಳಿತದವ್ರೆ? ಒಂದು ನಾಲ್ಕೈದು ಜನ ಇಲ್ಲವ್ರು ನಮಗೆ ಯಾರಿಗಾರ ಇದ್ರೊಳಗೆ ಹೂಳಿ ಇದ್ರ ಮೇಲಿಂದ ರೋಡ್ ಮಾಡ್ತೀರಿ ಅಂದ್ರೆ ಮಾಡಿರಿ, ಅದಕ್ಕೆ ಭೀ ನಾವು ತಯಾರಿದ್ದೀವಿ. ಯಾಕೆ ಮುಂದಿನ ಜನರ ಉದ್ಧಾರ ಆಯ್ತದ. ಸಣ್ಣ ಈಗ ಬಸ್ಸಿನ ಮಕ್ಕಳು ಹೋದ್ರು ಸರ್, ನಡ್ಕೊಂಡು ಬರೋ ಮಕ್ಕಳು ಏನು ಮಾಡ್ಬೇಕು ಇದ್ರೊಳಗೆ? ಇಲ್ಲೆಲ್ಲ ವಯಸ್ಸಾದವ್ರು ಹಿರಿಯರು ಇದ್ದಾರೆ, ಅವರೆಲ್ಲ ಹೆಂಗೆ ಬರ್ಬೇಕು ಇದ್ರೊಳಗೆಲ್ಲ?